ಟ್ರಸ್ಟ್ಗೆ ಇಪ್ಪತ್ತೈದು ಕೋಟಿ ರೂಪಾಯಿ ದೇಣಿಗೆ ನೀಡುವುದಾಗಿ ಪದಾಧಿಕಾರಿಗಳನ್ನು ವಂಚಿಸಿ ಅವರ ಬಳಿಯಿದ್ದ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿಗಳನ್ನು ಎಗರಿಸಿದ್ದ ಆರೋಪಿಗಳನ್ನು ಬೆಳಕವಾಡಿ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆಂಧ್ರ ಮೂಲದ ಶಿವ ಉರುಫ್ ಸೂರ್ಯ ಬಂಧಿತ ಆರೋಪಿಯಾಗಿದ್ದು, ಈತನು ದೋಚಿದ್ದ ನಲವತ್ಮೂರು ಲಕ್ಷದ ಎಂಬತ್ತೆಂಟು ಸಾವಿರದ ಐನೂರು ರೂಪಾಯಿಗಳನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈತನ ಕೃತ್ಯಕ್ಕೆ ಸಹಕರಿಸಿದ ಆರೋಪದ ಮೇಲೆ ತಾಲೂಕಿನ ಹೆಬ್ಬಣಿ ಗ್ರಾಮದ ವಿರಕ್ತ ಮಠದ ಪೀಠಾಧ್ಯಕ್ಷ ಶಂಭುಲಿಂಗ ಸ್ವಾಮೀಜಿ ವಿರುದ್ಧವೂ ಪ್ರಕರಣ ದಾಖಲಾಗಿದೆ. ಜಮೀನು ಖರೀದಿಯ ನೆಪದಲ್ಲಿ ಶಂಭುಲಿಂಗೇಶ್ವರ ಸ್ವಾಮೀಜಿಯವರನ್ನು ಪರಿಚಯವಾಗಿದ್ದ ಆರೋಪಿ ಸೂರ್ಯ ಜೊತೆಗೆ ಹಣ ಡಬಲ್ ಮಾಡುವ ಸಂಚನ್ನು ಸ್ವಾಮೀಜಿಗೆ ವಿವರಿಸಿ, ಇದಕ್ಕಾಗಿ ಈ ಭಾಗದಲ್ಲಿ ಯಾರನ್ನಾದರೂ ಪರಿಚಯಿಸಿಕೊಡುವಂತೆ ಕೋರಿದ್ದನಂತೆ. ಅದರಂತೆ ಶಿಂಷಾಪುರದ ಶ್ಯಾಮುಲ್ ಎಜುಕೇಷನ್ ಚಾರಿಟಬಲ್ ಟ್ರಸ್ಟ್ನ ಖಜಾಂಚಿ ಎಸ್ ಮೇರಿ ಅವರನ್ನು ಸ್ವಾಮೀಜಿ ಸೂರ್ಯನನ್ನು ದೊಡ್ಡ ಉದ್ಯಮಿ ಎಂದು ಪರಿಚಯಿಸಿ ನಿಮ್ಮ ಟ್ರಸ್ಟ್ಗೆ ದೇಣಿಗೆ ನೀಡಲಿದ್ದಾರೆ ಎಂದು ತಿಳಿಸಿದರಂತೆ. ತೆರಿಗೆ ಹಣ ಒಂದು ಕೋಟಿ ರೂಪಾಯಿ ಹಣ ನೀವು ಕೊಟ್ಟರೆ ಟ್ರಸ್ಟ್ಗೆ ಇಪ್ಪತ್ತೈದು ಕೋಟಿ ರೂಪಾಯಿ ಹಣ ನೀಡುವುದಾಗಿ ಆರೋಪಿಯ ಮಾತನ್ನು ನಂಬಿ ಮೇರಿ ಅವರ ಹಣ ಸಿದ್ಧಪಡಿಸಿಕೊಂಡಿದ್ದರು. ಜನವರಿ ಇಪ್ಪತ್ತರಂದು ನಕಲಿ ಹಣದ ಬ್ಯಾಗ್ ಸಮೇತ ಕಾರಿನಲ್ಲಿ ಶಿಂಷಾಪುರಕ್ಕೆ ಬಂದ ಆರೋಪಿ ಸೂರ್ಯ ಮೇರಿ ಅವರ ಬಳಿ ಇದ್ದ ಹಣವನ್ನು ಖಚಿತಪಡಿಸಿಕೊಂಡು ಔಪಚಾರಿಕವಾಗಿ ಮಾತನಾಡುತ್ತಾ ಮೇರಿ ಹಾಗೂ ಟ್ರಸ್ಟ್ ಅಧ್ಯಕ್ಷರಾದ ಮೆರಿನ್ ಪಿಂಟೋ ಅವರಿಗೆ ಮತ್ತು ಬರುವ ಜ್ಯೂಸ್ ನೀಡಿ ಅವರನ್ನು ಪ್ರಜ್ಞೆ ತಪ್ಪಿಸಿ ತಾನು ತಂದಿದ್ದ ನಕಲಿ ನೋಟುಗಳ ಬ್ಯಾಗ್ ಅಲ್ಲಿಯೇ ಬಿಟ್ಟು ಮೇರಿ ಅವರ ಬಳಿ ಇದ್ದ ಹಣದ ಚೀಲದ ಜೊತೆ ಪರಾರಿಯಾಗಿದ್ದ ಎನ್ನಲಾಗಿದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್ ಹಾಗೂ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯರವರ ಮಾರ್ಗದರ್ಶನದಲ್ಲಿ D Y S P Krishnappa, C P I B S Sridhar ಅವರ ನೇತೃತ್ವದಲ್ಲಿ ಪಿಎಸ್ಐ ವಿಸಿ ಅಶೋಕ್ ಹಾಗೂ ಸಿಬ್ಬಂದಿಗಳ ತಂಡ ತನಿಖೆ ಕೈಗೊಂಡು ಜನವರಿ ಇಪ್ಪತ್ತೆಂಟರಂದು ಮೈಸೂರಿನಲ್ಲಿ ಆರೋಪಿ ಸೂರ್ಯನನ್ನು ಬಂಧಿಸಿದ್ದು, ವಿಚಾರಣೆ ವೇಳೆ ಟ್ರಸ್ಟ್ನವರು ನನಗೆ ನೀಡಿದ್ದು ಎಪ್ಪತ್ತು ಲಕ್ಷ ರೂಪಾಯಿ ಮಾತ್ರ, ಅದರಲ್ಲಿ ಶಂಭುಲಿಂಗಸ್ವಾಮಿಗೆ ಇಪ್ಪತ್ತೈದು ಲಕ್ಷ ನೀಡಿದ್ದೇನೆ ಎಂದು ಒಪ್ಪಿಕೊಂಡಿದ್ದಾನೆ ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ. ಆತನ ಬಳಿಯಿದ್ದ ನಲವತ್ಮೂರು ಲಕ್ಷದ ಎಂಬತ್ತೆಂಟು ಸಾವಿರದ ಐನೂರು ರೂಪಾಯಿ ನಗದು ಹಾಗೂ ಒಂದು ಕಾರನ್ನು ವಶಪಡಿಸಿಕೊಳ್ಳಲಾಗಿದೆ. ಪ್ರಕರಣದ ಎರಡನೇ ಆರೋಪಿ ಶಂಭುಲಿಂಗ ಸ್ವಾಮೀಜಿಗಳು ತಲೆಮರೆಸಿಕೊಂಡಿದ್ದು ಬಂಧನಕ್ಕೆ ಬಲೆ ಬೀಸಲಾಗಿದೆ. ಕಾರ್ಯಾಚರಣೆಯ ವೇಳೆ ಪೊಲೀಸ್ ಸಿಬ್ಬಂದಿಗಳಾದ ರಿಯಾಜ್ ಪಾಷಾ, ನಾಗೇಂದ್ರ, ಸಿದ್ದರಾಜು, ಎಚ್ ಎಸ್ ಮಹೇಶ್ ಇದ್ದರು.